Sorry ass D J.
Hi, welcome to my channel Plumbing Tech Kannada. ಇವತ್ತಿನ ವಿಡಿಯೋದಲ್ಲಿ ಟೈಲ್ಸ್ ಆದಮೇಲೆ ಮಾಡುವಂಥದ್ದು ಕೆಲಸ ಬಾತ್ರೂಮ್ನಲ್ಲಿ ಮಾಡ್ತಾಯಿದ್ದೀನಿ. ಇವೆಲ್ಲ ಎಂಡ್ ಕ್ಯಾಪ್ಗಳು ಬಿಚ್ಚು ವೈಟ್ ಸಿಮೆಂಟೆಲ್ಲ ಹಾಕಿ ಟ್ಯಾಪ್ಗಳು ಫಿಟ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ತೀವಿ. ಒಂದು ದಿವಸ ಹಾಗೆ ಬಿಟ್ಬಿಟ್ಟು ಆಮೇಲೆ ಫೈನಲ್ ಫಿಟ್ಟಿಂಗ್ ಹಾಕೊಳ್ಳೋದು. ವೈಟ್ ಸಿಮೆಂಟ್ ಕ್ಲೀನ್ ಮಾಡಿಬಿಟ್ಟು ಯಾವ್ಯಾವ ಜಾಗಕ್ಕೆ ಏನೇನು ಬರೋದು ಅಂತ ತೋರಿಸ್ತೀವಿ ನೋಡಿ. ಈ ಜಾಗಕ್ಕೆ ವಾಲ್ ಮಿಕ್ಸರ್ ಬರ್ತದೆ, ಟ್ಯಾಪ್ ಬರ್ತದೆ, ಗೀಸರ್ ಬರ್ತದೆ, ಅಲ್ಲಿ ಶವರು ಟಾಪಲ್ಲಿ ಒಂದು ಪವರ್ ಗೀಸರ್ ಪ್ರಾವಿಷನ್ ಮಾಡಿರೋದು, ಮೆಟ್ರೋಪೋಲ್ ಸ್ವಿಚ್ಚು ಫ್ಲಶ್ಶಿಗೆ. ಇದೊಂದು ಇಲ್ಲಿ ಕಮೋಡ್, ವಾಲ್ ಮೌಂಟ್ ಕಮೋಡು ಮತ್ತು ಎಲ್ಫಾಸ್ ಸೆಟ್ ಬರುತ್ತೆ, ಗ್ರೇಟಿಂಗ್ಸು, ಹಾಗೆ ಅಲ್ಲಿ wall mixer, geyser point, shower point, wall mixer, ಹಾಗೆ ಔಟ್ಲೈನು ಏರ್ ಅಂಡ್ ಪೈಪ್ ಬಿಟ್ಟಿರೋಂಥದ್ದು. ಹಾಗೆ ಕೆ ಒಂದು ಕಾಲು ಇಂಚು ಮತ್ತು ಮುಕ್ಕಾಲು ಇಂಚು ಪೈಪ್ ಹಾಕಿರೋದು ಕೋಲ್ಡ್ ವಾಟ್ರಿಗೆ. ನಾನು ಇದೊಂದು ಬಾತ್ರೂಮ್ದು, ಇದು ಸೇಮು ಪೆಟ್ರೋಲ್ ಸ್ವಿಚ್ಚು. ಇದೊಂದು ಚೆನ್ನಾಗಿ ಔಟ್ಲೈನ್ ಮಾಡಿರೋಂಥದ್ದು, ಏರ್ ಅಂಟ್ಗೆ ಹೋಗುತ್ತೆ ಪೈಪ್ ಅದು. ಟಾಪ್ ಲೈನ್ಗೆ ವಾಟರ್ ಇದು ಸೋಲಾರ್ ಲೈನ್ ಕೊಟ್ಟು ಬಿಟ್ಟಿರೋದು ಪ್ರಾವಿಸನ್ ಅದು ಅಟ್ಟುಕೊಳ್ಳು. ಇದು ಸಿಂಟ್ಯಾಕ್ಸ್ದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಆನ್ ಮಾಡಿಡಿ. ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ಬಂದು ಮೊದಲು ತಲುಪ್ತದೆ. Thank you for watching. ನೋಡಿ ಇಲ್ಲ ಇದು ಸ್ಯಾನಿಟರಿ ಲೈನು, ಇಲ್ಲಿಂದ ವೇಸ್ಟ್ ವಾಟರ್ ಸ್ಯಾನಿಟರಿ ಕೆಳಗೆ. ಈಗ ಇಲ್ಲಿ ಕೆಳಗಡೆ ಬಾತ್ರೂಮ್ಗೆ ಹೋಗೋಣ. ಸೇಮ್ ಎಲ್ಲ ಫಿಟ್ಟಿಂಗ್ ಆಗಿದ್ಮೇಲೆ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you for watching. ಇದೆಲ್ಲ ಫಿಟ್ಟಿಂಗ್ ಕ್ಲೀನ್ ಮಾಡಿ ಫಿಟ್ಟಿಂಗ್ ಹಾಕಬೇಕು. ಗ್ರಾ ತೆಗ್ದಿರೋಂಥದ್ದು. ಇನ್ನೊಂದು ರೂಮ್ ಇದೆ, ಅದನ್ನು ತೋರಿಸ್ಬಿಟ್ಟು ವಿಡಿಯೋ ಕಂಟಿನ್ಯೂ ನೋಡಿ. ಅದೇ ಇನ್ನೊಂದು ರೂಮು, ಎಲ್ಲ ಫೈನಲ್ ಫಿಟ್ಟಿಂಗ್ ಹಾಕ್ಬಿಟ್ಟು ಅದನ್ನ ಬೇರೆ ವಿಡಿಯೋನ ಮಾಡಿ ಹಾಕ್ತೀನಿ. ಇನ್ನು ಟೈಲ್ಸ್ ಫಿನಿಶ್ ಮಾಡಿಲ್ಲ, ಟೈಲ್ಸು ಅವನು ಹಂಗೆ ಹೋಗ್ಬಿಟ್ಟಿದ್ದಾನೆ ಆಲ್ರೆಡಿ. ವೈಟ್ ಸಿಮೆಂಟ್ ಹಾಕಿ ಹೊರಗಡೆ ಒಂದು ಕ್ಲಿಪ್ ತೆಗೆದು ಸಿಂಗಲ್ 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 ರೂಮ್ ಇರೋಂಥದ್ದು. ಕೆಲಸ ಇದೆ, ಅಲ್ಲಿಂದ ಕಂಟಿನ್ಯೂ ಆಗಬೇಕದು. ಒಂದು ಕಾಲು ಇಂಚ್ ಲೈನ್ ಮಾಡಿರೋಂಥದ್ದು. ಕೆಲವೊಂದು ಕೆಲವೊಂದು ಒಂದೂವರೆ ಹಾಕ್ಬಿಟ್ಟು ನಿತ್ಯ ಪುಷ್ಪ ಎರಡು ಥರ ಇರೋ ತೋರಿಸ್ತೀನಿ ನೋಡಿ. ನಿತ್ಯ ಪುಷ್ಪ ಅದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಇಲ್ಲಿ ಲೈನ್ ಏನು ಕಂಟಿನ್ಯೂ ಮಾಡಬೇಕು. ಓಕೆ, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ ಐಕನ್ ಆನ್ ಮಾಡಿರಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಗೊತ್ತಾಗ್ತದೆ. Thank you for watching Plumbing Tech Kannada. Bye all, bye.